ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಇತಿಹಾಸದಲ್ಲಿ ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡೋಣ ಮಕ್ಕಳ. ಮೊದಲನೇ ಮುಖ್ಯ ಪ್ರಶ್ನೆ ನೋಡಿ, ಫಸ್ಟ್ ಹೆಡ್ಡಿಂಗು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇ ಬಿಟ್ಟ ಸ್ಥಳ, ಗುರ್ಜರ ಪ್ರತಿಹಾರ ರಜಪೂತ ಮನೆತನ ಸ್ಥಾಪಕ ಡ್ಯಾಶ್. ಉತ್ತರ ನಾಗಭಟ್ಟ. ಎರಡನೇ ಬಿಟ್ಟ ಸ್ಥಳ, ಪೃಥ್ವಿರಾಜ್ ಚೌಹಾಣನು ಮೊದಲನೆಯ ತರೈನ್ ಕಾಳಗದಲ್ಲಿ ಡ್ಯಾಶ್ನನ್ನು ಸೋಲಿಸಿದನು. ಉತ್ತರ ಮೊಹಮ್ಮದ್ ಘೋರಿಯನ್ನು ಸೋಲಿಸಿದನು. ಮೂರನೇ ಬಿಟ್ಟ ಸ್ಥಳ, ಮೊಹಮ್ಮದ್ ಘೋರಿಯ ಪ್ರಮುಖ ದಂಡನಾಯಕ ಡ್ಯಾಶ್. ಉತ್ತರ ಕುತ್ಬುದ್ದೀನ್ ಐಬಕ್. ನಾಲ್ಕನೇ ಬಿಟ್ಟ ಸ್ಥಳ, ದೆಹಲಿ ಸುಲ್ತಾನರಲ್ಲಿ ಆಳ್ವಿಕೆ ಮಾಡಿದ ಪ್ರಥಮ ಮಹಿಳೆ ಡ್ಯಾಶ್. ಉತ್ತರ ರಜಿಯಾ ಸುಲ್ತಾನ. ಐದನೇ ಬಿಟ್ಟ ಸ್ಥಳ ನೋಡಿ, ಖಿಲ್ಜಿ ವಂಶದ ಪ್ರಸಿದ್ಧ ಸುಲ್ತಾನ ಡ್ಯಾಶ್. ಉತ್ತರ ಅಲಾವುದ್ದೀನ್ ಖಿಲ್ಜಿ. ಆರನೇ ಬಿಟ್ಟ ಸ್ಥಳ, ತೊಗಲಕ್ ಕಾಲದಲ್ಲಿ ರಾಜಧಾನಿಯನ್ನು ದೆಹಲಿಯಿಂದ ಡ್ಯಾಶ್ಗೆ ವರ್ಗಾಯಿಸಲಾಯಿತು. ಉತ್ತರ ದೇವಗಿರಿಗೆ ವರ್ಗಾಯಿಸಲಾಯಿತು. ಎರಡನೇ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಏಳು, ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ವಿವರಿಸಿ. ಉತ್ತರ, ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳು ಯಾವ್ಯಾವ್ದು ಕೊಟ್ಟಿದ್ದಾರೆ ನೋಡಿ. ಭೋಜ, ಮುಂಜ ಮೊದಲಾದ ಅರಸರೇ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಮುಂಜರಾಜನು ಪದ್ಮಗುಪ್ತ, ಹಾಲಾಯುಧ ಕವಿಗಳಿಗೆ ಆಶ್ರಯ ನೀಡಿದ್ದನು. ಭೋಜರಾಜನಲ್ಲಿ ಶಾಂತಿಸೇನ, ಪ್ರಭಾಚಂದ್ರ, ಘನಪಾಲರು ಆಶ್ರಯವನ್ನು ಪಡೆದಿದ್ದರು. ಇವರ ಕಾಲದಲ್ಲಿ ರಚನೆಯಾದ ಪ್ರಮುಖ ಕೃತಿಗಳು ಜಯದೇವ ಗೀತಗೋವಿಂದ, ಭಾರವಿ ಕಿರಾತಾರ್ಜುನೀಯ, ಭರ್ತೃಹರಿ ರಾವಣವಧ, ಮಹೇಂದ್ರಪಾಲ ಕಾವ್ಯಮೀಮಾಂಸೆ, ರಾಜಶೇಖರ ಬಾಲರಾಮಾಯಣ ಹಾಗೂ ಕರ್ಪೂರ ಮಂಜರಿ, ಭವಭೂತಿ ಮಹಾವೀರಚರಿತ ಹಾಗೂ ಉತ್ತರ ರಾಮಚರಿತ.
ಕಲ್ಹಣ ರಾಜತರಂಗಿಣಿ, ಚಾಂದ್ ಬರ್ದಾಯಿ, ಪೃಥ್ವಿರಾಜ ರಾಸೋ, ಬಲ್ಲಾಳ ಭೋಜ ಪ್ರಬಂಧ. ಪ್ರಶ್ನೆ ಎಂಟು, ಕಾಶ್ಮೀರದ ಕಾರ್ಕೋಟ ಮನೆತನದ ಪ್ರಮುಖ ಅರಸ ಯಾರು? ಅವನು ತನ್ನ ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಿಸಿದನು? ಉತ್ತರವನ್ನು ನೋಡಿ. ಕಾಶ್ಮೀರದ ಕಾರ್ಕೋಟ ಮನೆತನದ ಪ್ರಮುಖ ಅರಸ ಮುಕ್ತಪೀಡ. ಅವನನ್ನು ಲಲಿತಾದಿತ್ಯ ಅಂತ ಸಹ ಕರಿತಾ ಇದ್ರು ಮಕ್ಕಳ. ಕನೌಜದ ಯಶೋವರ್ಮನನ್ನು ಮುಕ್ತಪೀಡ ಸೋಲಿಸಿದನು. ಕಾಬೂಲಿನ ಶಾಹಿ ವಂಶಸ್ಥರನ್ನು ಸೋಲಿಸಿದನು. ವಿಂಧ್ಯಾಚಲದ ರಾಜರ ಜೊತೆ ಸ್ನೇಹ ಬೆಳೆಸಿದನು. ಚೀನಾದ ಟಾಂಗ್ ರಾಜರ ಜೊತೆ ಸ್ನೇಹ ಬೆಳೆಸಿದನು. ಟಿಬೆಟನ್ನರನ್ನು ಸೋಲಿಸಿದನು. ಸಾಮ್ರಾಜ್ಯವನ್ನು ಬಂಗಾಳದಿಂದ ಟರ್ಕಿಯವರೆಗೆ ವಿಸ್ತರಿಸಿದನು. ಈ ರೀತಿಯಾಗಿ ತನ್ನ ಸಾಮ್ರಾಜ್ಯವನ್ನು ಮುಕ್ತಾಪೀಡ ವಿಸ್ತರಣೆ ಮಾಡ್ಕೊಂಡಿದ್ದಾನೆ ಮಕ್ಕಳ. ಪ್ರಶ್ನೆ ಒಂಬತ್ತು ನೋಡಿ. ಇಲ್ತಮಷ್ನ ಆಡಳಿತ ಪದ್ಧತಿಯನ್ನು ಸ್ಥೂಲವಾಗಿ ವಿವರಿಸಿ. ಉತ್ತರ, ಇಲ್ತಮಷ್ನ ಆಡಳಿತ ಪದ್ಧತಿ ನೋಡಿ ಈಗ. ಇವನು ರಾಜ್ಯವನ್ನು ಇಕ್ತಾಗಳನ್ನಾಗಿ ವಿಂಗಡಿಸಿದನು. ಇಕ್ತಾದಾರರನ್ನು ನೇಮಿಸಿದನು. ನಲವತ್ತು ಸರದಾರರ ಕೂಟ ನೇಮಕ ಮಾಡಿದನು. ಪ್ರಧಾನಮಂತ್ರಿ, ನ್ಯಾಯಾಧೀಶರು ಸುಲ್ತಾನನಿಗೆ ಸಲಹೆ ನೀಡುತ್ತಿದ್ದರು. ಇವನು ಬಂಗಾರ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಚಲಾವಣೆಗೆ ತಂದನು. ಇವನು ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದನು. ಇವೆಲ್ಲವುಗಳು ಇಲ್ತಮಷ್ನ ಆಡಳಿತ ಪದ್ಧತಿಯಲ್ಲಿ ಜಾರಿಗೆ ಬಂದಂತಹ ಪ್ರಮುಖ ಅಂಶಗಳಾಗಿವೆ ಮಕ್ಕಳ. ನೆಕ್ಸ್ಟ್ ಪ್ರಶ್ನೆ ಹತ್ತು ನೋಡಿ. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳಾವುವು? ಉತ್ತರ, ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳೆಂದರೆ ಧಾರ್ಮಿಕ ದತ್ತಿ, ಇನಾಂ ಭೂಮಿ ಮತ್ತು ಸಹಾಯಧನಗಳನ್ನು ರದ್ದುಗೊಳಿಸಿದನು. ಇದು ರದ್ದುಗೊಳಿಸಿದನು ಮಕ್ಕಳ, ರದ್ದುಗೊಳಿಸಿದನು. ದಕ್ಷ ಗೂಢಾಚಾರ ವ್ಯವಸ್ಥೆಯನ್ನು ರಚಿಸಿದನು. ಮದ್ಯಪಾನ, ಮಾದಕ ವಸ್ತುಗಳ ಮಾರಾಟ, ಪಗಡೆಯಾಟಗಳನ್ನು ನಿಷೇಧಿಸಿದನು. ಸರದಾರರ ಕೂಟ ಸಾರ್ವಜನಿಕ ಸಮಾರಂಭಗಳನ್ನು ನಿರ್ಬಂಧಿಸಿತು. ಸಣ್ಣ ಮತ್ತು ದೊಡ್ಡ ರೈತರು ತೆರಿಗೆ ಕೊಡಬೇಕಾಗಿತ್ತು. ತೆರಿಗೆಯನ್ನು ಸಂಗ್ರಹಿಸಲು ಕಂದಾಯ ಅಧಿಕಾರಿಗಳನ್ನು ನೇಮಕ ಮಾಡಿದನು. ನೆಕ್ಸ್ಟ್ ನೋಡಿ ಪ್ರಶ್ನೆ ಹನ್ನೊಂದು. ಮೊಹಮ್ಮದ್ ಬಿನ್ ತುಗ್ಲಕ್ಕನು ಜಾರಿಗೊಳಿಸಿದ ಆಡಳಿತಾತ್ಮಕ ಸುಧಾರಣೆಗಳನ್ನು ತಿಳಿಸಿ. ಉತ್ತರ: ಮೊಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಸುಧಾರಣೆಗಳೆಂದರೆ ಕಂದಾಯ ಸುಧಾರಣೆಯಲ್ಲಿ ನೋಡಿ, ಪಾಯಿಂಟ್ಸ್ ವೈಸ್ ಬರುತ್ತೆ. ಕಂದಾಯ ಸುಧಾರಣೆಯಲ್ಲಿ ಕೃಷಿ ಇಲಾಖೆಯನ್ನು ಸ್ಥಾಪಿಸಿದನು, ತೆರಿಗೆ ವಿನಾಯಿತಿಯನ್ನು ನೀಡಿದನು, ರೈತರಿಗೆ ಆರ್ಥಿಕ ನೆರವನ್ನು ಸಹ ನೀಡಿದನು. ನೆಕ್ಸ್ಟು ರಾಜಧಾನಿಯ ವರ್ಗಾವಣೆ. ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ವರ್ಗಾಯಿಸಿದನು. ನೆಕ್ಸ್ಟ್ ನೋಡಿ, ಸಾಂಕೇತಿಕ ನಾಣ್ಯಗಳ ಪ್ರಯೋಗವನ್ನು ಸಹ ಈತ ಮಾಡಿದ ಮಕ್ಕಳ. ದಿನಾರ್ ಎಂಬ ಬಂಗಾರದ ಹಾಗೂ ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನು ಸಹ ಚಲಾವಣೆಗೆ ತಂದಿದ್ದನು. ದಖನ್ ನೀತಿ ಅಂದರೆ ದಖನ್ನಲ್ಲಿ ಗೆದ್ದ ಪ್ರದೇಶಗಳಲ್ಲಿ ನೇರವಾಗಿ ತನ್ನ ಆಡಳಿತವನ್ನು ಜಾರಿಗೊಳಿಸಿದನು. ನೆಕ್ಸ್ಟ್ ನೋಡಿ, ಪ್ರಶ್ನೆ ಹನ್ನೆರಡು, ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆಗಳಾವುವು? ಉದಾಹರಿಸಿ. ಉತ್ತರವನ್ನು ನೋಡಿ, ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನು ನೋಡೋಣ ಈಗ. ಇವರು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಶೈಲಿಯನ್ನು ಪರಿಚಯಿಸಿದರು. ಇಂಡೋ ಇಸ್ಲಾಮಿಕ್ ಶೈಲಿಯನ್ನು ಇವರು ಪರಿಚಯ ಮಾಡ್ತಾರೆ ಮಕ್ಕಳ. ನೆಕ್ಸ್ಟ್ ನೋಡಿ, ಕಮಾನುಗಳು, ಗುಮ್ಮಟಗಳು ಹಾಗೂ ಮಿನಾರ್ಗಳು ಈ ಶೈಲಿಯ ಲಕ್ಷಣಗಳು. ಇವರು ಕೋಟೆ, ಮಸೀದಿ, ಅರಮನೆ, ಸಾರ್ವಜನಿಕ ಕಟ್ಟಡ, ಮದರಸ, ಧರ್ಮಶಾಲೆಗಳನ್ನು ಸಹ ನಿರ್ಮಿಸಿದರು. ಇವರ ಪ್ರಮುಖ ವಾಸ್ತುಶಿಲ್ಪಗಳೆಂದರೆ ದೆಹಲಿಯ ಕುವತ್ ಉಲ್ ಇಸ್ಲಾಂ ಮಸೀದಿ, ಕುತುಬ್ ಮಿನಾರ್, ಅಲೈ ದರ್ವಾಜ, ಜಮೈತ್ ಖಾನ ಮಸೀದಿ. ಕೊನೆಯದಾಗಿ ಪ್ರಶ್ನೆ ಹದಿಮೂರು, ಮೊದಲನೇ ಪಾಣಿಪತ್ ಕದನದ ಪರಿಣಾಮಗಳೇನು? ಉತ್ತರವನ್ನು ನೋಡಿ ಮಕ್ಕಳ. ಬಾಬರನು ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಒಂದನೇ ಪಾಲಿಪತ್ ಅಂದರೆ ಮೊದಲನೇ ಪಾಲಿಪತ್ ಕದನದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಇದು ಮೊದಲನೇ ಪಾಲಿಪತ್ ಕದನದಿಂದ ಆದಂತಹ ಪರಿಣಾಮ ಮಕ್ಕಳ. ಮಕ್ಕಳ, ಇಲ್ಲಿಗೆ ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.